Hi, Mirchi Paaru ಚಾನಲ್ಗೆ ಸುಸ್ವಾಗತ. ರಾಖಿ ಹಬ್ಬದ ದಿನ ಶಿವ ಅವ್ರ ತಂಗಿ ರಾಖಿ ಕಟ್ಟಿದ್ದಿಲ್ಲ ಅಂತ ಮನೆಗೆ ಬಂದಿದ್ದಾಳೆ. ವರಮಹಾಲಕ್ಷ್ಮಿ ಹಬ್ಬದ ದಿನನೇ ರಾಖಿ ಕಟ್ತೀನಿ ಅಂತ ಶಿವಗೂ ವಿವೇಕನ್ಗೂ ಇಬ್ರಿಗೂ ಸೇರಿಸಿ ಒಂದೇ ಸಲ ರಾಖಿ ಕಟ್ತಾಳೆ. ರಾಖಿ ಹಬ್ಬಕ್ಕೆ ಮೇಘ ತಯಾರಾಗಿದ್ದಾಳೆ. ಪ್ಲೇಟ್ ಹೆಂಗೆ ರೆಡಿ ಮಾಡ್ಕೊಡ್ದಾಳೆ ನೋಡ್ರಿ. ಹೊರಣ ಏನು ಮಾಡ್ತಾರೆ, ಕಳ್ಳ ಮಾತಾಡ್ತಾರೆ. ಶಿವು, ಮೇಘು ರೆಡಿ. ಅಮ್ಮಂಗೆ ತೋರ್ಸಕ್ಕೆ ಡಿಸ್ಟರ್ಬ್ ಮಾಡು.
ಇರ ಆಗೋವರೆಗೂ ಅಲ್ಲಿ ಟೈಮಿಂಗ್ಸ್ ಅಂತ.
ನಾನು ಅಂದೆ.
ದೇವ್ರು ಬರ್ಬೇಕು, ಅಷ್ಟು ಓಡಾಡ್ಬೇಕು ನೀವು.
ಸ್ಟ್ರೈಟ್ ಆಗಿ ನಿಂತ್ಕೊಳಕ.
ಹಾಂ, ವೀಡಿಯೋ ತೋರ್ತೀನಿ ಇರ್ರಿ ನಿಮಗೆ ಹೆಂಗಿದ್ದೀರಾ ಅಂತ. ಹಾಂ, ಕಟ್ಟಂದ್ರೆ ಪೂಜೆ ಮಾಡ್ಬೋದು, ಒಳ್ಳೇದಾಗಲಿ ಅಂತ ಪೂಜೆ ಮಾಡೋದು ಅಷ್ಟೇ.
ಹಂಗೆ ಹಂಗೆ.
ಲಕ್ಷ್ಮಮ್ಮ ಹತ್ರ ಇಸ್ಕೊಳ್ರಲ್ಲ ಕೇಳಿದ್ರೆ.
ಕಾಸು ಕೊಡು ಅಂತ ಕೇಳಿ.
ಬೇಡ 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 ಬೇಡ, ವೀಡಿಯೋ ಮಾಡ್ತಾ ಇರಿ.
ಪಾಪ ಮಾಡು.
ಏ
ಕುಂಕುಮ ಮಾಡಕ್ಕೂ ಕಂಜೂಸ್.
ಇಲ್ಲ, ಇಟ್ಟೋಳಿ ಬಾಬಾ.
ಕರೆಕ್ಟಾಗಿ ಇಟ್ಟವಳೆ.
ವಿವೇಕ, ಫನ್ನಿ ವಿಡಿಯೋ.
ಆಗ್ಲೇ ಅದಕ್ಕೆ.
ಅಣ್ಣ ತಂಗಿಯರ ಈ ಬಂದ ಹಾಡಾಡ್ಬೇಕು. ಹಿಡ್ಕೊ ಹೋಗು ಸರ್.
ಊದ್ಬತ್ತಿ ಹೇಳ್ದೆ ಅವಳು ಬೇಡ.
ನಮ್ಮ ಮೇಘನ ಹೀರೋಯಿನು, ನಾನು ಹೀರೋಯಿನ ಬಿಟ್ಟು ಬೇರೆ ಹೀರೋನ ತೆಗೆದ್ರೆ
ತಲೆ ಅವ್ನು ಸಿಗಿತು ಹಂಗೆ ಇದನ್ನ ಹತ್ತಿಸ್ಬಿಟ್ಟೆ.
ಟಡ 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 ಟಡ.
ಕರ್ಪೂರ ಹಚ್ಬಿಟ್ಟು ತಲೆ ಮೇಲೆ ತೆಂಗಿನಕಾಯಿ ಹೊಡ್ಬಿಡೋಣ.
ಹಾಂ, ಇಲ್ಲ ರೀ, ಇಲ್ಲ ರೀ, ಇಬ್ರು ಇಲ್ಲ ರೀ. ಮೇಘು ಪಾಪ ಅಣ್ಣ ತಂಗಿ ಕಾಯ್ತಾ ಇದ್ರು.
ರಾಖಿ. ಲೂಸ್ ಆಯ್ತಾ?
ತಾಯಿ ಕೊಟ್ಟ ಸೌಭಾಗ್ಯ ಅದು.
ಹಾ, ಅದ್ರ ಅರ್ಶಿನ ಕುಂಕುಮ.
ಹ್ಞೂ
ಅರ್ಶಿನ ಕುಂಕುಮ ಹಚ್ಬಿಟ್ಟು ಊದಿನ ಕಡ್ಡಿ.
ಅರ್ಶಿನ ಕುಂಕುಮ ರಾಖಿಗೆ ಎರಡು ಒಟ್ಟಿಗೆ ತಗೋ.
ಅರ್ಶಿನ ಕುಂಕುಮ ಒಂದೇ ಸಲ ಹಿಂಗೆ ಇಟ್ಕೊಂಡು ಸುಮ್ಮನೆ ಹಿಂಗೆ ಇಡೋದು. ಏ ಮೇಘು ರಾಖಿ ಕಟ್ತಾ ಇದ್ದೆ ಐದು ನಿಮಿಷ ಆಗ್ತೈತಿ. ಹ್ಞೂ, ಕೈ ಮೇಲೆ ಸುರ್ಸುತ್ತೆ.
ಸ್ವೀಟ್ ಸ್ವೀಟ್.
ಸ್ವೀಟ.
ಇವಂಗ ಕಟ್ಬಿಟ್ಟು ಆಮೇಲೆ ತಿ- ಕೊಡಮ್ಮ.
ಹಾಂ, ಒಂದೇ ಸಲ ಕಾಲು ಮುಗಿದು ಬಿಡು, ಕಟ್ಬಿಡ್ರಿ ಇಬ್ರಿಗೂ.
ಲಕ್ಷ್ಮಮ್ಮ ಅಲ್ಲೇ ದೀಪದಲ್ಲೇ ಎತ್ಕೊಟ್ಬಿಡ್ತು ಹೂವ.
ನೀವು ಹೋಗಲ್ಲ, ಮಾಡ್ದಿರ ಇರ್ತಾರೆ ಪಾಪ. ಹೋಯ್ ಮಗು.
ಹ್ಞೂ ಹ್ಞೂ
ಮೇಲೆ ತಿರ್ಸು, ಮೇಲೆ ತಿರ್ಸು, ಒಂದು ಗಂಟೆ ಹಾಕ್ಬಿಟ್ಟು.
ಅವ್ನು ಇಟ್ಕೊಂತಾನೆ ಕಣ, ಕಿತ್ಕೊಸಾಕಲ್ಲ.
ಬರೋದೇ ಇಲ್ವಲ್ಲ ನಾನು.
ಅದ್ ಬರಲ್ಲ.
ನನ್ನ ಕೈ ಬರ್ತಾನೆ ಇಲ್ವಲ್ಲ.
ಬೇಡ, ಡಬಲ್ ಬೇಡ, ಒಂದೇ ಹಾಕು. ಹಿಂದೆ ತಿರ್ಸು ವಿವೇಕ.
ಅಲ್ಲ.
ತಂಗಿ ಇವಾಗ್ಲಿಂದಾನೆ ಕಷ್ಟ ಕೊಡ್ತಾರೆ ನೋಡು.
ಆ, ಬೇಡ ಬೇಡ, ಪರವಾಗಿಲ್ಲ.
ಹ್ಮ್.
ಬರಲ್ಲ ಬರಲ್ಲ. ಹ್ಞೂ,
ಹಾ, ಪೂಜೆ ಮಾಡು.
ಹೋಗ್ಕೊಡಮ್ಮ.
ಅರ್ಶಿನ ಕುಂಕುಮ.
ಅವಳಿಗೆ ವಯಸ್ಸಾಯ್ತು, ಮರ್ತ್ಬಿಡ್ತಾಳೆ.
ಪಾಪ ಅವಳು ಟೆನ್ಷನ್.
ಅವನಿಕ್ಕಿಡು ಕುಂಕುಮ.
ಇಟ್ಲಲ್ಲ ಅವಾಗಲೇ.
ಅಜ್ಜಿ ಇರೋ ಥರ ಐತೆ ಪಾಪ ಇವೆಲ್ಲ ಮತ್ತೆ.
ಅಲ್ಲಿ ಹೆಂಗ್ ನಿಂತ?
ಅಜ್ಜಿ ಆಗ್ಬಿಟ್ಟೈತೆ, ನಾವೇನ್ ಮಾಡೋಣ?
ಹ್ಞೂ, ಇಲ್ಲ ನೋಡಮ್ಮ, ಇಲ್ಲ ನೋಡಮ್ಮ, ನೀವು ಬನ್ರಿ ಇಲ್ಲಿ ನೋಡ್ರಿ.
ಬಹು ಹಿಂಗೆ ನೋಡಿ, ವಿಡಿಯೋದಲ್ಲಿ ನೋಡಿ.
ಇಲ್ಲಿ ನೋಡ್ರಿ, ಇರಿ.
ಹ್ಮ್.
ಫೋಟೋ ತೆಗಿ.
ಯೂಟ್ಯೂಬ್ ಅವ್ರು ಆಗ್ತದೆ ಅದು.
ವಿಡಿಯೋ ತೆಗಿ ಮಾಡ್ತಿರೋದು.
ಹ್ಞೂ.
ಮದ್ವೆಲ್ಲಿ ಕುತ್ಕೊ ಬಾ.
ಅಕ್ಷತೆ ಕಾಣ್ತಲ್ಲ.
ಇಲ್ಲಿ ಕೊಡ್ತಾ ಇದೀನಿ, ಬೇಡ ಅಂತ ರೋಸ್ ಹಾಕ್ತಾರೆ. ತಡಿ ಬೇಕಾ? ತಡಿ ಬಾ.
ಕೊಟ್ಟಿರೋ ಸ್ವೀಟ್ ಎಲ್ಲ ಬೇಕಾ?
ಸ್ವಲ್ಪ ಮುರಿದು ಬಾಯಿಗೆ ಬಿಟ್ಟು ಮಿಕ್ಕಿದೆಲ್ಲ ಅವ್ರ ಬಾಯಿಗೆ.
ಯಾವ ತರ ನಮಸ್ಕಾರ ಬೇಕು?
ಯಾ
ಹಾ, ಹಿಂಗೆ ಹಿಂಗ.
ಸಾಷ್ಟಾಂಗ ನಮಸ್ಕಾರ.
ಏ, ಹಂಗೆಲ್ಲ ಮಾಡ್ಬಾರ್ದು ಹುಡುಗಿಯರು. ಸಾಷ್ಟಾಂಗ ನಮಸ್ಕಾರ ಮಾಡಂಗಿಲ್ಲ.
ಹಾಕೋದು ಭಯಂಕರವಾಗಿರುತ್ತೆ.
ಮೂರನೇ ಬಲೆ ಎಲ್ಲ ಹಾಕೋದು ಒಂದೇ ಸರಿ ಆಗ್ಬೇಕು.
ರೋಸ್ಗೆ ಏನೋ ಹೋಯ್ತು.
ಬಡಿತ ನಾವು.
ಕೈ ಮುಗಿಯೋ.
ಮಹಾಲಕ್ಷ್ಮಿ ಹಬ್ಬ ಮುಗಿಸ್ಕೊಂಡು ಮೇಘು, ನಮ್ಮತ್ತೆ,
ಅವನೇ ಕೊಡು.
ಹಾ.
ವಿವೇಕ ಮನೆಗೆ ಹೋದರು. ನಾವು ಹಬ್ಬನ ಕಂಟಿನ್ಯೂ ಮಾಡಿದ್ರಿ. ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಚಾನಲಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್ ಬಾಯ್.